ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಇಂದು ನಾನು ನನ್ನ ಸೊಸೆ ಪನ್ನಗ ಜೊತೆ ಒಂದು ಭಾವಗೀತೆಯನ್ನು ಹಾಡ್ತಾ ಇದ್ದೀನಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಲಿರಿಕ್ಸ್ ಇರುತ್ತೆ, ನೀವು ಕೂಡ ನೋಡ್ಕೊಳ್ಬೋದು.
ಚುಮು ಚುಮು ahaha , ಚುಮು ಚುಮು ಓಹೋಹೋ, ಚುಮು ಚುಮು ನಸುಕಿನಲಿ ಆಹಾ, ಹೂವುಗಳರಳುವವು ಓಹೋ, ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು. ಅದೇ ಹೊಸ ಅಹಹ, ಅದೇ ಹೊಸ ಓಹೋಹೋ, ಅದೇ ಹೊಸ ಹರೆಯದಲಿ ಆಹಾ, ಆಸೆಯು ಮೊಳೆಯುವವು ಓಹೋ, ಹೂವಾತು ಕಾತು ಹಣ್ಣಾತು ಬಿತ್ತು ಮುಪ್ಪಿನಲಳಿಯುವವು, ಮುಪ್ಪಿನಲಳಿಯುವವು. ಅದೇ ಹೊಸ ಅಹಹ, ಅದೇ ಹೊಸ ಓಹೋಹೋ, ಅದೇ ಹೊಸ ಹರೆಯದಲಿ ಆಹಾ, ಆಸೆಯು ಮೊಳೆಯುವವು ಓಹೋ, ಹೂವಾತು ಕಾತು ಹಣ್ಣಾತು ಬಿತ್ತು ಮುಪ್ಪಿನಲಳಿಯುವವು, ಮುಪ್ಪಿನಲಳಿಯುವವು. ಚುಮು ಚುಮು ahaha , ಚುಮು ಚುಮು ಓಹೋಹೋ, ಚುಮು ಚುಮು ನಸುಕಿನಲಿ ಆಹಾ, ಹೂವುಗಳರಳುವವು ಓಹೋ, ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು. ಗಾಳಿಯ ಅಹಹ ಗಾಳಿಯ ಓಹೋಹೋ, ಗಾಳಿಯ ಗತಿಯಲ್ಲಿ ಆಹಾ, ದುಃಖದ ಸುಳಿವಿಲ್ಲ ಓಹೋ, ಚಿಕ್ಕ ಮಕ್ಕಳು ನಕ್ಕು ನಲಿಯುತ್ತಿವೆ ಸುಖಕ್ಕೂ ಅಳಿವಿಲ್ಲ, ಸುಖಕ್ಕೂ ಅಳಿವಿಲ್ಲ. ಗಾಳಿಯ ಅಹಹ ಗಾಳಿಯ ಓಹೋಹೋ, ಗಾಳಿಯ ಗತಿಯಲ್ಲಿ ಆಹಾ, ದುಃಖದ ಸುಳಿವಿಲ್ಲ ಓಹೋ, ಚಿಕ್ಕ ಮಕ್ಕಳು ನಕ್ಕು ನಲಿಯುತ್ತಿವೆ ಸುಖಕ್ಕೂ ಅಳಿವಿಲ್ಲ, ಸುಖಕ್ಕೂ ಅಳಿವಿಲ್ಲ. ಚುಮು ಚುಮು ahaha , ಚುಮು ಚುಮು ಓಹೋಹೋ, ಚುಮು ಚುಮು ನಸುಕಿನಲಿ ಆಹಾ, ಹೂವುಗಳರಳುವವು ಓಹೋ, ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು.